ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ನಾವೆಲ್ಲ ಇವತ್ತು ಇದ್ದೇವೆ ಕಳೆದ ಹತ್ತು ವರ್ಷಗಳಲ್ಲಿ ಈ ರಾಷ್ಟ್ರದಲ್ಲಿ ಆಗಿರತಕ್ಕಂತಹ ಅಭಿವೃದ್ಧಿ ಕಾರ್ಯಗಳು ಮತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಲ್ಪನೆಗಳನ್ನು ಸಾಕಾರಗೊಳಿಸ್ತಾ ಈ ರಾಷ್ಟ್ರ ವಿಶ್ವ ಆಗಬೇಕು ಮತ್ತು ಜಗತ್ತಿಗೆ ನೇತೃತ್ವ ಕೊಡತಕ್ಕಂತಹ ಶಕ್ತಿ ಈ ದೇಶಕ್ಕೆ ಬರಬೇಕು ಅಂತಕ್ಕಂಥ ಯೋಚನೆ ಅಡಿಯಲ್ಲಿ ಈ ದೇಶದ ಪ್ರಧಾನಿಯಾಗಿರತಕ್ಕಂಥ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಮುಂದಿನ ಹತ್ತು ವರ್ಷಗಳ ಕಾಲ ಈ ರಾಷ್ಟ್ರದಲ್ಲಿ ಸದೃಢವಾಗಿರತಕ್ಕಂತಹ ಸರ್ಕಾರ ಬರಬೇಕು ಅಂತಕ್ಕಂತಹ ಯೋಚನೆ ಅಡಿಯಲ್ಲಿ ಇವತ್ತು ಈ ರಾಷ್ಟ್ರದ ಜನತೆ ಜನತೆ ಹೆಜ್ಜೆ ಇಡಬೇಕಾಗಿರತಕ್ಕಂಥ ಅನಿವಾರ್ಯ ಮತ್ತು ಅವಶ್ಯಕ ಕಾಲಘಟ್ಟದಲ್ಲಿ ನಾವೆಲ್ಲ ಬಂದು ನಿಂತಿದ್ದೇವೆ ಈ ಹಿನ್ನೆಲೆಯಲ್ಲಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿರತಕ್ಕಂಥ ಸಂದರ್ಭದಲ್ಲಿ ಸುಮಾರು ಅರವತ್ತೆರಡೂವರೆ ಸಾವಿರ ಮತಗಳನ್ನು ಇಟ್ಟು ನೈಜ ಹಿಂದುತ್ವವನ್ನು ಪ್ರತಿಪಾದನೆ ಮಾಡಬೇಕು ಮತ್ತು ಕಾರ್ಯಕರ್ತರ ಭಾವನೆಗಳಿಗೆ ಶಕ್ತಿಯನ್ನು ತುಂಬಬೇಕು ಅನ್ನತಕ್ಕಂಥ ಯೋಚನೆಯಡಿಯಲ್ಲಿ ಸ್ವತಂತ್ರವಾಗಿ ಸ್ಪರ್ಧೆ ಮಾಡಿರತಕ್ಕಂಥ ಸಂದರ್ಭದಲ್ಲಿ ನಮ್ಮ ಜೊತೆಗೆ ಕೈಜೋಡಿಸಿರ್ತಕ್ಕಂಥ ಎಲ್ಲ ಕಾರ್ಯಕರ್ತ ಬಂಧುಗಳಿಗೂ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಹಿರಿಯರಿಗೂ ಭಾರತೀಯ ಜನತಾ ಪಕ್ಷದ ಪ್ರಮುಖರಿಗೂ ಅನನ್ಯ ಹಿಂದೂ ಸಂಘಟನೆಯ ನೇತೃತ್ವವನ್ನು ವಹಿಸಿಕೊಂಡಿರತಕ್ಕಂಥ ಮುಖಂಡರಿಗೂ ಮತ್ತು ಕಾರ್ಯಕರ್ತರಿಗೂ ಕೂಡ ಈ ಸಂದರ್ಭದಲ್ಲಿ ಅವರೆಲ್ಲರನ್ನ ನೆನಪಿಸಿ ನಮಿಸ್ತಾ ಇವತ್ತು ನಾಳು ನಡೆಯತಕ್ಕಂತಹ ಲೋಕಸಭಾ ಚುನಾವಣೆಯಲ್ಲಿ ನರೇಂದ್ರ ಮೋದಿ ಕೈಯನ್ನು ಬಲಪಡಿಸತಕ್ಕ ಈ ರಾಷ್ಟ್ರದ ಏಕತೆ ಈ ರಾಷ್ಟ್ರದ ಸಮಗ್ರತೆ ಮತ್ತು ಸಾರ್ವಭೌಮತೆಗೆ ಧಕ್ಕೆ ಹಾರದಂತಹ ರೀತಿಯಲ್ಲಿ ಇಡೀ ದೇಶದ ಜನತೆ ಅವರ ಜೊತೆಗೆ ನಿಲ್ಲಬೇಕು ಅಂತಕ್ಕಂಥ ಆಶಯದ ಜೊತೆಗೆ ನಾವು ಕೂಡ ಮೋದಿ ಪರಿವಾರ ಮತ್ತು ಪುತ್ತಿರ ಪರಿವಾರ ಜೊತೆಯಾಗಿ ಲೋಕಸಭಾ ಚುನಾವಣೆಯನ್ನು ಎದುರಿಸುವಂಥದ್ದು ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಮ್ಮ ಅಭ್ಯರ್ಥಿಯಾಗಿರತಕ್ಕಂಥ ಬ್ರಿಜೇಶ್ ಚೌಟರನ್ನು ಸುಮಾರು ನಾಲ್ಕು ಲಕ್ಷಕ್ಕಿಂತಲೂ ಹೆಚ್ಚಿನ ಅಂತರದಲ್ಲಿ ಗೆಲ್ಲಿಸಬೇಕು ಅಂತಕ್ಕಂಥ ಸಂಕಲ್ಪದಡಿಯಲ್ಲಿ ನಾವು ನಿನ್ನೆ ಈ ರಾಜ್ಯದ ಭಾರತೀಯ ಜನತಾ ಪಕ್ಷದ ನಾಯಕರಾಗಿರುವಂತಹ ಅಧ್ಯಕ್ಷರಾಗಿರುವಂತಹ ವಿಜೇಂದ್ರರವರು ಚುನಾವಣಾ ನಿರ್ವಹಣಾ ಸಮಿತಿಯ ರಾಜ್ಯದ ಸಂಚಾಲಕರಾಗಿರುವಂಥ ಶ್ರೀಯುತ ಮಾಜಿ ಸಚಿವರಾಗಿರತಕ್ಕಂಥ ಸುನಿಲ್ ಕುಮಾರ್ ಅವರು ದಕ್ಷಿಣ ಕನ್ನಡ ಜಿಲ್ಲೆಯ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ಸತೀಶ್ ಕುಂಪಲರವರು ಭಾರತೀಯ ಜನತಾ ಪಕ್ಷದ ಸಂಘಟನಾ ಪ್ರಧಾನ ಕಾರ್ಯದರ್ಶಿಗಳಾಗಿರತಕ್ಕಂಥ ರಾಜೇಶ್ ಜೀವಿಯವರ ಉಪಸ್ಥಿತಿಯಲ್ಲಿ ನಾವೆಲ್ಲರೂ ಭಾರತೀಯ ಜನತಾ ಪಕ್ಷಕ್ಕೆ ಶಕ್ತಿಯನ್ನು ತುಂಬತಕ್ಕಂತಹ ಮತ್ತು ನರೇಂದ್ರ ಮೋದಿ ಅವರು ಮುಂದಿನ ಹತ್ತು ವರ್ಷಗಳ ಕಾಲ ಮತ್ತೆ ಪ್ರಧಾನಿಯಾಗಿ ರಾಷ್ಟ್ರದ ಗೌರವವನ್ನು ಹೆಚ್ಚಿಸಬೇಕು ಅನ್ನತಕ್ಕಂಥ ಅಡಿಯಲ್ಲಿ ಸಂಘಟಿತರಾಗಿ ಕೆಲಸ ಮಾಡಬೇಕು ಅನ್ನುವಂಥ ಅಡಿಯಲ್ಲಿ ನಾವೆಲ್ಲ ಆ ಚುನಾವಣೆಗೆ ಧುಮುಕಬೇಕು ಅನ್ನತಕ್ಕಂಥ ಅಡಿಯಲ್ಲಿ ಹೆಜ್ಜೆಯನ್ನು ಇಟ್ಟಿದ್ದೇವೆ ಈ ರಾಷ್ಟ್ರದಲ್ಲಿ ಆಗಿರತಕ್ಕಂತಹ ಪರಿವರ್ತನೆಗಳು ಇನ್ನೂ ಸಾಕಷ್ಟು ಕಾರ್ಯವು ನರೇಂದ್ರ ಮೋದಿಯವರ ಆ ಸರ್ಕಾರದಿಂದ ಆಗಬೇಕಾಗಿದೆ ಹಿಂದೂ ರಾಷ್ಟ್ರದ ಪರಿಕಲ್ಪನೆ ಸಾಕಾರಗೊಳ್ಬೇಕು ವಿಶ್ವವು ಭಾರತ ಮಾತೆಗೆ ಗೌರವವನ್ನು ಕೊಡತಕ್ಕಂತಹ ದಿವಸ ಅತ್ಯಂತ ಹತ್ತಿರ ಆಗಬೇಕು ಅಂತಕ್ಕಂಥ ಅಡಿಯಲ್ಲಿ ಅಭಿವೃದ್ಧಿಯ ಮುಖಾಂತರ ರಾಷ್ಟ್ರೀಯತೆ ಮತ್ತು ವಿಚಾರಧಾರೆಗಳ ಮುಖಾಂತರವೇ ಈ ರಾಷ್ಟ್ರದ ಆಡಳಿತ ಆಗಬೇಕು ಅಂತಕ್ಕಂಥ ಯೋಚನೆ ಅಡಿಯಲ್ಲಿ ನಾವೆಲ್ಲ ಮತ್ತೆ ನರೇಂದ್ರ ಮೋದಿಯವರ ನೇತೃತ್ವದ ಸರ್ಕಾರ ಬರಬೇಕು ಅನ್ನುವಂಥ ಅಡಿಯಲ್ಲಿ ಹಗಲಿರುಳು ದುಡಿಬೇಕಾಗಿರತಕ್ಕಂತಹ ಸಂಕಲ್ಪವನ್ನು ಮಾಡಬೇಕಾಗಿದೆ ನಾವೆಲ್ಲರೂ ಈ ರಾಷ್ಟ್ರದ ಪ್ರಜೆಗಳಾಗಿ ಭಾರತೀಯರಾಗಿ ಈ ರಾಷ್ಟ್ರಕ್ಕೆ ಗೌರವ ತರತಕ್ಕಂತ ವ್ಯವಸ್ಥೆಯನ್ನ ಮುಂದಿನ ದಿವಸದಲ್ಲಿ ಮಾಡೋಣ ಮತ್ತೆ ಈ ರಾಷ್ಟ್ರ ಜಗತ್ತಿಗೆ ನೇತೃತ್ವವನ್ನು ಕೊಡತಕ್ಕಂತ ರಾಷ್ಟ್ರವಾಗಲಿ ವಿಶ್ವ ವಂದ್ಯ ರಾಷ್ಟ್ರವಾಗಿ ಭಾರತ ನಿರ್ಮಾಣ ಆಗಲಿ ಅಂತಕ್ಕಂತಹ ಆಶಯದ ಜೊತೆಗೆ ಮುಂದಿನ ದಿವಸಗಳಲ್ಲಿ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮೋದಿ ಪರಿವಾರ ಮತ್ತು ಪುತ್ತಿಲ ಪರಿವಾರ ಎರಡೂ ಕೂಡ ಜಂಟಿಯಾಗಿ ಚುನಾವಣೆಯನ್ನ ಎದುರಿಸುತ್ತೆ ಈ ಚುನಾವಣೆಯಲ್ಲಿ ಮತ್ತೆ ವಿಜಯದ ಪತಾಕೆಯನ್ನು ಅತ್ಯಂತ ಎತ್ತರಕ್ಕೆ ಹಾರಿಸ್ತಾ ಹಿಂದುತ್ವವನ್ನು ಪ್ರತಿಪಾದನೆ ಮಾಡತಕ್ಕಂತ ಮತ್ತು ದೇವ ದುರ್ಲಭ ಕಾರ್ಯಕರ್ತರ ಆಶಯಕ್ಕೆ ಪೂರಕವಾಗಿರತಕ್ಕಂತಹ ಸನ್ನಿವೇಶವನ್ನ ನಿರ್ಮಾಣ ಮಾಡತಕ್ಕಂತ ಜವಾಬ್ದಾರಿ ನಮ್ಮ ಮತ್ತು ನಿಮ್ಮೆಲ್ಲರ ಮೇಲಿದೆ ಅನ್ನತಕ್ಕಂತ ಆಶಯವನ್ನ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ ನಾವೆಲ್ಲರೂ ಮತ್ತೆ ಜೊತೆಯಾಗಿ ಸಮಾಜದಲ್ಲಿ ಕೆಲಸ ಮಾಡೋಣ ಈ ರಾಷ್ಟ್ರದ ಅಭ್ಯುದಯದ ದೃಷ್ಟಿಯಿಂದ ಮತ್ತು ಈ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೂ ಕೂಡ ನ್ಯಾಯವನ್ನ ಕೊಡತಕ್ಕಂತಹ ವ್ಯವಸ್ಥೆಯ ದೃಷ್ಟಿಕೋನದಿಂದ ನರೇಂದ್ರ ಮೋದಿ ನೇತೃತ್ವದ ಸರ್ಕಾರ ಮಾಡಿರತಕ್ಕಂತಹ ಎಲ್ಲ ಹತ್ತು ವರ್ಷಗಳಲ್ಲಿ ಮಾಡಿರತಕ್ಕಂತಹ ವಿವಿಧ ಕಾರ್ಯಕ್ರಮಗಳು ಮತ್ತು ವಿವಿಧ ಯೋಜನೆಗಳನ್ನ ಜನಮಾನಸದಲ್ಲಿ ಮುಟ್ಟಿಸತಕ್ಕಂತಹ ಜವಾಬ್ದಾರಿಯನ್ನ ನಾವೆಲ್ಲ ತಗೊಳ್ಬೇಕು ಅನ್ನತಕ್ಕಂಥ ಆಶಯದ ಜೊತೆಗೆ ಪಕ್ಷದಲ್ಲಿ ಜವಾಬ್ದಾರಿಯನ್ನು ಕೊಟ್ಟು ಕೆಲಸ ನಿರ್ವಹಿಸಲು ನಮಗೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂತಹ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಹಿರಿಯರಿಗೆ ಭಾರತೀಯ ಜನತಾ ಪಕ್ಷದ ಪದಾಧಿಕಾರಿಗಳಿಗೆ ಮತ್ತು ಅನನ್ಯ ಸಂಘಟನೆಗಳ ನೇತೃತ್ವವನ್ನು ವಹಿಸಿ ವಹಿಸಿಕೊಂಡಿರತಕ್ಕಂತಹ ಮುಖಂಡರಿಗೆ ಮತ್ತು ವಿಶೇಷವಾಗಿ ಎಲ್ಲ ಕಾರ್ಯಕ್ಕೆ ಶಕ್ತಿಯನ್ನು ಕೊಟ್ಟಿರ್ತಕ್ಕಂತಹ ದೇವ ದುರ್ಲಭ ಕಾರ್ಯಕರ್ತರಿಗೆ ಮತ್ತೊಮ್ಮೆ ನಾನು ನಮಿಸ್ತಾ ಮುಂದಿನ ದಿವಸದಲ್ಲಿ ನಾವೆಲ್ಲರೂ ಜೊತೆಯಾಗಿ ಹೆಜ್ಜೆ ಹಾಕೋಣ ಆ ನರೇಂದ್ರ ಮೋದಿ ಅವರ ಕಲ್ಪನೆಗಳನ್ನ ಸಾಕಾರಗೊಳಿಸ್ತಾ ನಮ್ಮ ಜೀವನವನ್ನ ಪಾವನಗೊಳಿಸೋಣ ಅನ್ನತಕ್ಕಂತಹ ಆಶಯದ ಜೊತೆಗೆ ಮತ್ತೊಮ್ಮೆ ತಮಗೆಲ್ಲರಿಗೂ ಅಭಿವಂದನೆಯನ್ನ ಸಲ್ಲಿಸ್ತಾ ಇದ್ದೀನಿ